ಹೈಡಲ್ಲಿ ಯಾರಿದ್ರೆ ಬನ್ನಿ, ಹೈಡಲ್ಲಿ ಯಾರಿದ್ರೆ ಬನ್ನಿ, ಬನ್ನಿ. ಹೈಡಲ್ಲಿ ಯಾರಿದ್ರೆ ಬನ್ನಿ, ಮಾತಾಡಿ ಬನ್ನಿ. ಹಾಯ್ ಹೆಲೋ ನಕ್ಕ, ಹಾಯ್ ಹಾಯ್, ಹೇಗಿದ್ದೀರಾ? ನಾನಿವತ್ತು ಚಿತ್ರದುರ್ಗ ಪಕ್ಕದಲ್ಲಿರ್ತಕ್ಕಂಥ ಹೊಳಲ್ಕೆರೆ ನಾನು ಬಂದಿದ್ದೀನಿ. ಬ್ಲೂ ಕೊಡ್ತೀನಿ ಬನ್ನಿ, ನಿಮಗೆ ಮಾತಾಡಿ ಬನ್ನಿ.
ಹೊಳಲ್ಕೆರೆ ತಾಲೂಕೇನ?
ಶಿವನ್ ಕೆರೆ ಅಂತ ಹೇಳ್ತಾರೆ ಅದಕ್ಕೆ. ಹೊಳಲ್ಕೆರೆ ಪಕ್ಕದಲ್ಲಿರ್ತಕ್ಕಂಥ ಶಿವನ್ ಕೆರೆ ಅಂತಾರೆ. ಬನ್ನಿ, ಹೈಡಲ್ಲಿ ಯಾರಿದ್ರೆ ಬನ್ನಿ ಮಾತಾಡಿ. ಹಾಯ್ ಹಾಯ್, ಹೇಗಿದ್ದೀರಾ? ಹೌದೌದು, ಚೆನ್ನಾಗಿದ್ದೀರಾ?
ಈ ಕಡೆ ಬಾ, ಲೊಕೇಶನ್ ಚೆನ್ನಾಗೈತೆ.
SRS bro hi, ಹೇಗಿದ್ದೀರಾ? ಬನ್ನಿ ಮಾತಾಡಿ. ಹಾಯ್ ಹಾಯ್, ನಮಸ್ತೆ ನಮಸ್ತೆ, ಬನ್ನಿ. ಹೊಳಲ್ಕೆರೆ ಪಕ್ಕದಲ್ಲಿರ್ತಕ್ಕಂಥ ಶಿವಕೆರೆಗೆ ಬಂದಿದ್ದೀನಿ ನೋಡಿ. ಪ್ರಜ್ವಲ್ ಬ್ರೋ ಹಾಯ್, ಹೇಗಿದ್ದೀರಾ? ಹಾಯ್ ಸಮೇಂದ್ರ, ಹಾಯ್ ಹಾಯ್, ನಮಸ್ತೆ ನಮಸ್ತೆ, ಬನ್ನಿ ಮಾತಾಡಿ ಬನ್ನಿ. ಆಕಾಶ್ ಬ್ರೋ ಹಾಯ್ ಹಾಯ್, ಊಟ ಆಯ್ತಾ?
ಆ ಕಡೆ ಹೋಗು, ಅದು ಲೊಕೇಶನ್.
ಹಾಯ್ ಹಾಯ್, ನಮಸ್ತೆ. ಊಟ ಆಗಿಲ್ಲ ಬ್ರೋ, ಇನ್ನೂ ಊಟ ಆಗ್ಬೇಕಷ್ಟೇ. ವಿದ್ಯಾಕ ಹಾಯ್ ಹಾಯ್, ಹೇಗಿದ್ದೀರಾ? ಹೊಳಲ್ಕೆರೆ ಬಂದಿದ್ದೀನಿ ನಾನು. ಶಿವನ್ ಕೆರೆ ಅಂತ ಹೇಳ್ತಾರೆ ಇದಕ್ಕೆ. ಮೇಲೆ ದೇವಸ್ಥಾನ, ಕೆಳಗಡೆ ಬಂದು ನೋಡಿ ಹೇಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ದೇವಸ್ಥಾನ ಸಹ ತೋರಿಸ್ತೀನಿ.
ಕೆರೆ ಒಳಗೆ ಇದೆ.
ಕೆರೆ ಒಳಗಡೆ ಇರ್ತಕ್ಕಂತಹ ದೇವಸ್ಥಾನ ಇದು. ಕೆರೆ ಒಳಗಡೆ ಇರ್ತಕ್ಕಂತಹ ದೇವಸ್ಥಾನ ಇದು. ಶಿವನ್ ಕೆರೆ ಅಂತ ಹೇಳ್ತಾರೆ ಇದಕ್ಕೆ. ಹೌದಮ್ಮ ಅಂತಾರೆ. ಹಾಯ್ ಅಕ್ಕ, ವಿದ್ಯಾಕ್ಕ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ ಲೈವ್ ಅಂತೂ ಸೂಪರು, ಬೆಂಕಿ ಬೆಂಕಿ ನಿಮ್ ಲೈವ್. ಟುಗೆದರ್ ಲೈವ್ ಮಾಡೋಣ ಒಂದ್ಸರಿ, ಅಕ್ಕ ತಮ್ಮ ಒಂದ್ಸರಿ, ಓಕೆನಾ? ಹಾಯ್ ಹಾಯ್, ಬನ್ನಿ ಮಾತಾಡಿ ಬನ್ನಿ. ಹೈಡ್ಲಿ ಯಾರು 9 ಜನ ಹಿಡ್ಲಿದ್ರೆ ಬನ್ನಿ ಮಾತಾಡಿ. ಬೆಂಗಳೂರಿಂದ ಬೆಳಗ್ಗೆ ಹೊರಟಿದ್ದು, ಹೊಳಲ್ಕೆರೆ ಶಿವನಕೆರೆಯಲ್ಲಿ ಇದ್ದೀನಿ ಇವತ್ತು. ಹೌದೌದು, ಬೆಂಕಿ ಖಂಡಿತ, ನಿಜವಾಗ್ಲು ಬೆಂಕಿ ಸೂಪರ್. ನಿಮ್ಮ ಥರನೇ ಎಲ್ಲರೂ ಹೆಣ್ಣು ಮಕ್ಕಳು ಲೈವ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಜವಾಗ್ಲು ನನಗೆ ಇರ್ತಕ್ಕಂಥ ಕೆಲಸ ನನಗಿರಲ್ಲ, ನಿಜವಾಗ್ಲು ಉಗ್ರಂ ಆಗಿರಲ್ಲ, Rahul ಆಗಿ ನಾನು ಮಾತಾಡ್ತಿರೋದಷ್ಟೇ. ನಮಸ್ತೆ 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 ರಾಯ್ಪ್ರೋ, ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ. ಹೊಳಲ್ಕೆರೆ, ಹೌದು, ದೇವಸ್ಥಾನ ತೋರಿಸ್ತೀನಿ ಒಂದು ನಿಮಿಷ. ಶಿವನ ದೇವಸ್ಥಾನ ತೋರಿಸ್ತೀನಿ ಒಂದು ನಿಮಿಷ, ಹಾಗೇ ಇರಿ.
ಊಟ ಮಾಡ್ತಾ ಇದ್ರೆ ಒಂದು ನಿಮಿಷ ಹಾಗೆ ಎಲ್ಲರೂ ಹೈಡಲ್ಲಿರಿ. ಸ್ವಲ್ಪ ಮೇಲಕ್ಕೆ ಹೋಗ್ಬೇಕು ನಾನು ಒಂದು ಸ್ವಲ್ಪ. ಇದು ಕೆಳಗಡೆ ಭಾಗ ನಾನು ತೋರಿಸಿರ್ತಕ್ಕಂಥದ್ದು. ಅದು ಹೊಳಲ್ಕೆರೆ ಬಸ್ ಸ್ಟ್ಯಾಂಡ್, ಅದು ಪಕ್ಕದಲ್ಲಿರ್ತಕ್ಕಂಥ ಶಿವನಕೆರೆ ನೋಡಿದ್ರಾ? ದೇವಸ್ಥಾನ ತೋರಿಸ್ತೀನಿ ಪ್ರತಿಯೊಬ್ಬರಿಗೂ. ನಾನು ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ನಾನು ಒಂದ್ಸರಿ ರೀಲ್ಸ್ ಮಾಡಿಬಿಟ್ಟಿದ್ದೆ ದೇವಸ್ಥಾನನ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲರೂ ಹೊಳಲ್ಕೆರೆ ಬಂದರೆ ಒಂದ್ಸರಿ ಶಿವನ ಕೆರೆಗೆ ಒಂದ್ಸರಿ ಭೇಟಿಯಾಗ್ಬಿಟ್ಟು ದೇವಸ್ಥಾನಕ್ಕೆ ಭೇಟಿಯಾಗಿ ಬನ್ನಿ. ದೇವಸ್ಥಾನ ತೋರಿಸ್ತೀನಿ ಬನ್ನಿ. ದಯವಿಟ್ಟು ಪ್ರತಿಯೊಬ್ಬರು ದುರ್ಗಕ್ಕೆ ಒಂದ್ಸರಿ ಭೇಟಿ ಆದ್ರೆ ಹಾಗೆ ಹೊಳಲ್ಕೆರೆ ಬನ್ನಿ. ಹೊಳಲ್ಕೆರೆ ಪಕ್ಕದಲ್ಲಿ ಇರ್ತಕ್ಕಂತಹ ಶಿವನ ದೇವಸ್ಥಾನ ಇದೆ ನೋಡಿ, ಶಿವನ ಕೆರೆ ಅಂತ ಹೇಳ್ತಾರೆ ಇದಕ್ಕೆ. ಹೊಳಲ್ಕೆರೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇರ್ತಕ್ಕಂಥದ್ದೇ ದೇವಸ್ಥಾನ ಇದು. ರವೀಂದ್ರಣ್ಣ ಹಾಯ್ ಹಾಯ್, ಹೇಗಿದ್ದೀರಾ? ಊಟ ಆಯ್ತಾ? Thank you thank you. Rajanna hi hi, ಹೇಗಿದ್ದೀರಾ? ಊಟ ಆಯ್ತಾ? ಎಲ್ಲ ಉನ್ನಾರ ಬಾಗುన్నాರಾ? ಬನ್ನಿ, ಇಲ್ಲಿ ಯಾರಾದ್ರೆ ಬನ್ನಿ ಮಾತಾಡಿ. Thank you thank you. 12 ಜನ ಇಡ್ಲಿದ್ರೆ ಬನ್ನಿ ಮಾತಾಡಿ. ಹಾಯ್ ಬ್ರೋ ಅಂತಾರೆ. ಹಾಯ್ ಹಾಯ್ ರವೀಂದ್ರಣ್ಣ ಹಾಯ್, ಹೇಗಿದ್ದೀರಾ? ಊಟ ಆಯ್ತಾ? ಹೊಳಲ್ಕೆರೆಯಲ್ಲಿ ಬಂದಿದ್ದೀನಿ ನೋಡಿ ಇವತ್ತು, ಒಂದು ತೊಟ್ಟಿಲು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ನಾನು. ಹೊಳಲ್ಕೆರೆ ಬೆಂಗಳೂರಿಂದ ಬೆಳಿಗ್ಗೆ ಹೊರಟಿದ್ದೆ, ತೊಟ್ಟಿಲು ಕಾರ್ಯಕ್ರಮ ಬಂದಿದ್ದೀನಿ ಹೊಳಲ್ಕೆರೆ. ಹೊಳಲ್ಕೆರೆ ಪಕ್ಕದಲ್ಲಿ ಇರ್ತಕ್ಕಂತಹ ಶಿವನ ಕೆರೆ ಅಂತ ಇದೆ ನೋಡಿ, ಕೆರೆ ಮಧ್ಯೆ ಇರ್ತಕ್ಕಂಥ ಒಂದು ದೇವಸ್ಥಾನ ನೋಡಿ ಇದು. ಬಸ್ ಸ್ಟ್ಯಾಂಡಿಂದ ಒಂದು 100 ಮೀಟರ್ ಇದೆ ಅಷ್ಟೇ ಹೊಳಲ್ಕೆರೆ ಬಸ್ ಸ್ಟ್ಯಾಂಡಿಂದ. ಇಲ್ಲ ಬ್ರೋ, ಊಟ ಆಗಿಲ್ಲ ನಿಮ್ದು, ನಂದು ಆಗ್ಬೇಕಷ್ಟೇನು. ಬನ್ನಿ, ಇಲ್ಲಿ 8 ಜನ ಇದ್ರೆ ಬನ್ನಿ ಮಾತಾಡಿ ಬನ್ನಿ. ನೋಡಿ ಹೊಳಲ್ಕೆರೆ ಪಕ್ಕದಲ್ಲಿ ಇರ್ತಕ್ಕಂತಹ ಶಿವನ ಕೆರೆ, ಶಿವನ ದೇವಸ್ಥಾನ ಮೇಲಿದೆ ನೋಡಿ. ಕೆಳಗಡೆ ನೋಡಿ ಕೆರೆ ಇದೆ ನೋಡಿ, ಕೆರೆ ಮಧ್ಯೆಯಲ್ಲಿ ಇರ್ತಕ್ಕಂತಹ ದೇವಸ್ಥಾನ ಶಿವನ ದೇವಸ್ಥಾನ ನೋಡಿ, ತುಂಬಾ ಚೆನ್ನಾಗಿದೆ. ಹೊಳಲ್ಕೆರೆ ಬಂದ್ರೆ ಒಂದ್ಸರಿ ಭೇಟಿ ಮಾಡಿ.
ಭಾರಿ ಚೆನ್ನಾಗಿದೆ ಮಾತ್ರ. ಚಿತ್ರದುರ್ಗ ಒಂದ್ಸರಿ ಭೇಟಿ ಆದ್ರೆ ಒಂದ್ಸರಿ ಹೊಳಲ್ಕೆರೆ ಒಂದ್ಸರಿ ಭೇಟಿಯಾಗಿ, ತುಂಬಾ ಚೆನ್ನಾಗಿದೆ ಮಾತ್ರ. ಯಾಕಂದ್ರೆ ಹೇಗಿದ್ರು ಇಲ್ಲಿ ಬಂದಿದ್ನಲ್ಲ, ಹಾಗಾಗಿ ನಾನು ಲೈವ್ ಮಾಡ್ತಾ ಇರೋದು. ನಾನು ಇಲ್ಲಾಂದ್ರೆ ನನ್ನ ಲೈವ್ ಡೈಲಿ 8:30 ಗಂಟೆ ರಾತ್ರಿ ನಡೀತಕ್ಕಂಥ ನನ್ನ live. Thank you, thank you Ali ನನಕ, thank you, thank you, thank you. Super ಅಂತೀರ, thank you, thank you. Siddu bro hi hi. ಶಿಲ್ಪಕ್ಕ hi hi. ನೋಡಿ, ಹೊಳಲ್ಕೆರೆ ನಾನು ಬಂದಿದ್ದೀನಿ ಇವತ್ತು ಒಂದು ತೊಟ್ಲು ಕಾರ್ಯಕ್ರಮಕ್ಕೆ. ನನ್ನನ್ನು ಗುರುತಿಸಿ, ವೈಟಿ ಮಗ ಅಂತೇಳಿ ಗುರುತಿಸಿ ಒಂದು ಹೆಣ್ಣು ಮಗುವಿನ ತೊಟ್ಟಿಲ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಹಾಗೆ ಹೊಳಲ್ಕೆರೆ ಬಂದಿದ್ನಲ್ಲ, ಹಾಗೆ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಇದು. ಶಿವನ ದೇವಸ್ಥಾನ, ಹೊಳಲ್ಕೆರೆ ಪಕ್ಕದಲ್ಲಿರ್ತಕ್ಕಂತಹ ಶಿವನ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಒಂದ್ಸರಿ ಹೊಳಲ್ಕೆರೆ ಬಂದ್ರೆ ಒಂದ್ಸರಿ ಭೇಟಿ ಮಾಡಿ, ತುಂಬಾ ಚೆನ್ನಾಗಿದೆ. ಶಿವನ ಕೆರೆ ಅಂತಲೂ ಇದನ್ನು ಹೇಳ್ತಾರೆ ನೋಡಿ. ಕೆರೆ ಮಧ್ಯದಲ್ಲಿ ಇರ್ತಕ್ಕಂತಹ ದೇವಸ್ಥಾನ ಇದು. ನೋಡಿ, ಬಸ್ ಸ್ಟ್ಯಾಂಡ್ ಅಲ್ಲೇ ಇರೋದು. ನೋಡಿ ಹಾಗೆ ತುಂಬಾ ಚೆನ್ನಾಗಿದೆ ಇದು ದೇವಸ್ಥಾನ ಬಂದು. ನೋಡಿ, ಒಂದ್ಸರಿ ಎಲ್ಲರೂ ಒಂದ್ಸರಿ ಬಂದು ಭೇಟಿಯಾಗಿ. ನನಗೆ ಲೇಟ್ ಆಗುತ್ತೆ, ನಾನು ರಿಟರ್ನ್ ಬೆಂಗಳೂರಿಗೆ ಹೊರಡಬೇಕು. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ, ಯಾರು ಬೇಜಾರು ಮಾಡ್ಕೊಬೇಡಿ. ಲೈವ್ ಎಂಡ್ ಮಾಡ್ತೀನಿ, ಯಾಕೆಂದರೆ ಬಂದು ತೋರಿಸ್ಬೇಕು ಅಂತೇಳಿ ಒಂದು ಮನಸ್ಸಲ್ಲಿತ್ತು, ತೋರಿಸಿ ನೋಡಿ. ತುಂಬ ಚೆನ್ನಾಗಿದೆ ನೋಡಿ, ಶಿವನ ಕೆರೆ ಅಂತ ಹೇಳ್ತಾರೆ. ಬೆಂಗಳೂರು ರಿಟರ್ನ್ ಹೊರಡಲೇಬೇಕಾಗುತ್ತೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. 8:30 ನನ್ನ ಲೈವ್ ಇದೆ, ಎಲ್ಲರೂ ಬನ್ನಿ ದಯವಿಟ್ಟು.
ಅದೇ ಇನ್ನೊಂದ್ಸಲ ಮಾಡೋಣ.